ಉದ್ಯೋಗ ಪಡೆಯಲು ಶಿಕ್ಷಣದ ಜೊತೆಗೆ ಕೌಶಲ್ಯಗಳು ಮುಖ್ಯ: ಪ್ರಾಂಶುಪಾಲ ಫಾದರ್ ವಿನೋದ್ ಪೌಲ್. ಮೌಳಿನಗರದ ಲೋಯಲಾ ಸಮಾಜ ಸೇವಾ ಕೇಂದ್ರ, ಲೋಯಲಾ ಕಾಲೇಜು ಮಾನ್ವಿ ಹಾಗೂ ಎಸ್ವಿ ರಿಕ್ರೂಟೆಕ್ ಸಹಯೋಗದಲ್ಲಿ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಗುರುವಾರದಂದು ಹಮ್ಮಿಕೊಂಡಿದ್ದರು. ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಫಾದರ್ ವಿನೋದ್ ಪೌಲ್, ಪ್ರಾಂಶುಪಾಲರು, ಲೋಯಲಾ ಡಿಗ್ರಿ ಕಾಲೇಜು ಮಾನ್ವಿ ಇವರು ಮಾತನಾಡಿ, ನಿರುದ್ಯೋಗ ಹಾಗೂ ಉದ್ಯೋಗಕ್ಕಾಗಿ ಹುಡುಕುತ್ತಿರುವ ಮತ್ತು ಶೈಕ್ಷಣಿಕ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸುತ್ತಿರುವ 10ನೇ ಪದವಿ ಪೂರ್ವ ಪದವಿ ವಿದ್ಯಾರ್ಥಿಗಳಿಗೆ ಉದ್ಯೋಗ ಒದಗಿಸುವ ನಿಟ್ಟಿನಲ್ಲಿ 11 ಸಂಸ್ಥೆಗಳು ಜೊತೆಗೂಡಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಉದ್ಯೋಗಗಳನ್ನು ಪಡೆಯುವುದು ತುಂಬ ಕಷ್ಟ. ಓದಿನ ಸರ್ಟಿಫಿಕೇಟ್ ಇದ್ದರೆ ಸಾಲದು, ಅವುಗಳ ಜೊತೆಗೆ ನಮಗೆ ಕಂಪ್ಯೂಟರ್ ಜ್ಞಾನ, ಇಂಗ್ಲಿಷ್ ಭಾಷೆ, ಟ್ಯಾಲಿ ಸೇರಿದಂತೆ ಇತರೆ ಸ್ಕಿಲ್ಗಳು ನಮ್ಮಲ್ಲಿ ಇರಬೇಕು ಎಂದು ತಿಳಿಸಿದರು.
ನಿಮ್ಮ ಪರಿಸ್ಥಿತಿ ಯಾವ ಇರ್ತದೆ ಮತ್ತೆ ನಿಮ್ಮ ಕುಟುಂಬದ ಪರಿಸ್ಥಿತಿ, ನಿಮ್ಮ ಒಂದು ಹಳ್ಳಿಯ ಪರಿಸ್ಥಿತಿ, ನಿಮ್ಮ ನಗರದ ಪರಿಸ್ಥಿತಿ, ನಿಮ್ಮ ರಾಜ್ಯದ ಪರಿಸ್ಥಿತಿ ಮತ್ತೆ ದೇಶದ ಪರಿಸ್ಥಿತಿ ಯಾವ ರೀತಿ ಇರ್ತದೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಅದಕ್ಕಾಗಿ ನಾನು ನಿಮಗೆ ಒಂದು ಕಿವಿ ಮಾತು ಅಂತ ಹೇಳಬೇಕು. ಯಾಕಂದ್ರೆ ನಾನು ಯಾವಾಗಲೂ ನನ್ನ ಚೇಂಬರ್ ಅಲ್ಲಿ ಕೂತಾಗ ಎಷ್ಟೊಂದು ಜನ ಬರ್ತಾರೆ ಕೆಲಸ ಹುಡ್ಕೊಂಡು. ಟ್ಯಾಲಿ ಗೊತ್ತಾ, basic computer, basic spoken English ಗೊತ್ತಾ ಅಂತ ಕೇಳಿದ್ರೆ, ಇಲ್ಲ ಫಾದರ್, ನಾನು ಕಲ್ತಿಲ್ಲ. ಮತ್ತೆ ಎಲ್ಲಿ ಕೆಲಸ ಸಿಗ್ತದೆ ನಿಮಗೆ, ಇದೆಲ್ಲ ಕಲ್ತು ಬಾ ಅಂತ ವಾಪಸ್ ಕಳಿಸ್ತೇನೆ. ನನ್ನ ಒಂದು ಜೀವನದಲ್ಲಿ ಅನುಭವ ಆಗಿದ್ದು, ನಾನು 2 ವರ್ಷ ಬಿಜಾಪುರದಲ್ಲಿದ್ದೆ.
ನಂತರ ಎಸ್ವಿ ರಿಕ್ರೂಟೆಕ್ ಸಂಯೋಜಕರು ಜೀವನ್ ಕುಮಾರ್ ಅವರು ಮಾತನಾಡಿ, ಮನುಷ್ಯನಲ್ಲಿ ಕೇವಲ ಓದಿನ ಅಭ್ಯಾಸವಿದ್ದರೆ ಸಾಲದು, ಅದರ ಹೊರತಾಗಿ ಸಂದರ್ಶನಗಳನ್ನು ಎದುರಿಸುವ ಕಲೆ ಹಾಗೂ ಸಿಗುವ ಚಿಕ್ಕ ಕೆಲಸಗಳಿಂದ ಕಲಿಯುವ ತುಡಿತ ಇರಬೇಕು ಎಂದು ತಿಳಿಸಿದರು.
ಕೆಲಸ ತಗೊಳಕಿದಾರ ಅಂತ ನಿಮ್ಮಲ್ಲಿ ಯೋಚನೆಗಳಿದೆ. ಓಕೆ, ಸೊ ಒಂದು ಇಲ್ಲಿ ನನ್ನ ಕೈಲಿ ಆಗಲ್ಲ ಅನ್ನೋರೇ ಜಾಸ್ತಿ ಇದ್ದಾರೆ. ಇಲ್ಲಿ ನಿಮ್ಮ ಮುಖಗಳು ನೋಡ್ತಾ ಇದ್ರೆ ನನ್ನ ಕೈಲಿ ಆಗುತ್ತಾ, ಅದು ನಾನು ಮಾಡ್ಬೋದಾ, ಅದೇ ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ. ಸೊ ಒಂದು ಒಬ್ಬ ವ್ಯಕ್ತಿ ಎಷ್ಟು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ನಿಮ್ಗಿರ್ಬೇಕಂದ್ರೆ, ನಾನು ಏನ್ ಕೊಟ್ಟರು ಕೆಲಸ ಮಾಡ್ತೀನಿ ಅಂತಂಗಿದ್ರೆ ಮಾತ್ರ ನೀವು ಇವತ್ತು ಇಲ್ಲಿ ಕೂತ್ಕೋಬೇಕು. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಅದಾಗತ್ತೆ. ಅದಕ್ಕೆ ನೀವೆಲ್ಲ ಮನುಷ್ಯರಾಗಿದ್ದೀರಾ. ಎಲ್ಲರೂ 24 ಗಂಟೆ ಟೈಮ್ ಎಲ್ರಿಗೂ ಇದೆ ಅಲ್ವಾ? ಸೊ ಹಾಗಾಗಿ ನನ್ಗೆ ಇಂಗ್ಲೀಷ್
ನಂತರ ಫಾದರ್ ಡಾನ್ ಪ್ರೇಮ್ ಅವರು ಮಾತನಾಡಿ, ನಮ್ಮ ಭಾಗದಲ್ಲಿರುವ ನಿರುದ್ಯೋಗದ ಕುರಿತು ಹಾಗೂ ನಮ್ಮಲ್ಲಿ ಕೆಲಸಗಳ ಕುರಿತು ಇರುವ ಸಂಕುಚಿತ ಮನೋಭಾವನೆಗಳ ಬಗ್ಗೆ ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನು ತಿಳಿಸಿದರು.
ನೀವು ಕೇಳ್ತಾರಂತೇಳಿ. ಈಗ ವಿದ್ಯಾರ್ಹತೆ ನಿಮ್ಮ ಬಯೋಡಾಟಾ ನೀವು ತಂದಿದ್ದೀರಾ, ಅದ್ರ ಜೊತೆಗೆ ಅವ್ರು ನೇರವಾಗಿ ಎರಡು ಮೂರು ಪ್ರಶ್ನೆ ಕೇಳ್ತಾರೆ. ಕಂಪ್ಯೂಟರ್ ಬರುತ್ತಾ, ಕಂಪ್ಯೂಟರ್ ಎಕ್ಸೆಲ್ ಬರುತ್ತಾ, MIS ಬರುತ್ತಾ ಕೇಳ್ತಾರೆ. ಆರ್ಗನೈಸೇಷನ್ ಸ್ಕಿಲ್ಸ್, ಕಾರ್ಯಕ್ರಮಗಳನ್ನು ಆಯೋಜಿಸುವಂತ ಕೌಶಲ್ಯಗಳು ಇದೆಯಾ ನಿಮ್ಮ ಹತ್ರ, ಕಮ್ಯುನಿಕೇಶನ್, ಬೇರೆ ಭಾಷೆಗಳು, ಕನ್ನಡ ಬಿಟ್ಟು ಬೇರೆ ಭಾಷೆಗಳು ಬರುತ್ತಾ, ಅವೆಲ್ಲ ಕೇಳ್ತಾರೆ. ಸೊ ಇದು ಒಂದು ಕಲಿಕೆ ಕೂಡ, ಅನುಭವ, ಕಲಿಕೆ ಮತ್ತೆ ಒಂದು ಉದ್ಯೋಗಕ್ಕೆ ಒಂದು ಪ್ರಯತ್ನ. ಸೊ ದಯವಿಟ್ಟು ಈ ಒಂದು ಅವಕಾಶವನ್ನು ಸಂಪೂರ್ಣವಾಗಿ ಬಳಸಲಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಎರಡನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ಲೋಯೋಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಒಂದು ಕಲಿಯೋದು ತುಂಬಾ ಸುಲಭ. ಭಯ ಇದ್ರೆ ನಾವು ಎಲ್ಲ
ಈ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಎಸ್ವಿ ರೆಕ್ರೂಟೆಕ್, ಹೋಂಡಾ, ಸನ್ಬೈಟ್, Toyota motor, Amazon, V jobs, CMS, Muthoot finance, credit Axis, Jio, Loyola ಶಿಕ್ಷಣ ಸಂಸ್ಥೆಗಳು, ಎಸ್ಬಿಐ ಹೀಗೆ ವಿವಿಧ ಕಂಪನಿಗಳ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಸಂದರ್ಶಕರು ಭಾಗವಹಿಸಿದ್ದರು. ಈ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ರಾಯಚೂರು ಜಿಲ್ಲೆಯ ವಿವಿಧ ತಾಲೂಕಿನ ಉದ್ಯೋಗಾಕಾಂಕ್ಷಿಗಳು ಭಾಗವಹಿಸಿ ಕೆಲವರು ಸ್ಥಳದಲ್ಲಿ ಆಫರ್ ಪತ್ರಗಳನ್ನು ಪಡೆದುಕೊಂಡರು. ಉಪನ್ಯಾಸಕರಾದ ದ್ಯಾವಣ್ಣ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಮರಿಯಪ್ಪ ಅವರು ಸ್ವಾಗತಿಸಿದರು. ಸುಜಯ್ರವರು ವಂದನಾರ್ಪಣೆ ನೆರವೇರಿಸಿದರು.